ಹಾಯ್ ವಿವೋಸ್, ಹೇಗಿದ್ದೀರಾ ಎಲ್ಲರೂ? ಹಾಗೆ ಯೂಟ್ಯೂಬ್ ಫ್ರೆಂಡ್ಸ್, ಯೂಟ್ಯೂಬ್ ಫ್ಯಾಮಿಲಿಗೂ ಹಾಯ್. ನಾನಿವತ್ತು ಲಾಸ್ಟ್ ವಿಡಿಯೋದಲ್ಲಿ ನನ್ನ PCODಯ ಪಾರ್ಟ್ 2ನಲ್ಲಿ ಹೇಳಿದ್ದೆ, ನೆಕ್ಸ್ಟ್ ನಾನು ಯಾವ ಥರದ ಟ್ಯಾಬ್ಲೆಟ್ಗಳನ್ನ ತೊಗೊತಾ ಇದ್ದೆ ಅಂತ ಹೇಳಿ. ಓಕೆ, ನಾನಿವಾಗ ನಿಮಗೆ ತೋರಿಸ್ತೀನಿ ಯಾವ ಥರದ ಟ್ಯಾಬ್ಲೆಟ್ ಅಂತ. ಇದನ್ನು ನೋಡಿದ ತಕ್ಷಣ ನಿಮಗೆ ಗೊತ್ತಾಗುತ್ತೆ, ತುಂಬ ಜನ PCOD ಇರೋವಂಥವ್ರು ಈ ಟ್ಯಾಬ್ಲೆಟ್ನ ತೊಗೊತಾರೆ. ಆ್ಯಕ್ಚುಲಿ ಇದ್ರದ್ದು ಸೈಡ್ ಎಫೆಕ್ಟ್ಸು ತುಂಬ ಅಂದರೆ ತುಂಬ ಜಾಸ್ತಿ ಇದೆ. ನನಗೆ ಇದರಿಂದ ಆದಂಥ ಸೈಡ್ ಎಫೆಕ್ಟ್ಸ್ನ ಹೇಳ್ತೀನಿ. ನನ್ನ ಕೂದಲು ತುಂಬ ಚೆನ್ನಾಗಿತ್ತು, ಉದ್ದ ಇತ್ತು. ಸೊ ನೋಡಿ, ಈಗ ಇಷ್ಟೇ ಆಗಿದೆ. ಈ PCOD tablet, ಈ ಟ್ಯಾಬ್ಲೆಟ್ ಪರ್ಟಿಕ್ಯುಲರ್ಲಿ ಈ ಟ್ಯಾಬ್ಲೆಟ್ನ ತೊಗೊಳ್ಳೋವಾಗ ನನಗೆ ಕೂದಲು ತುಂಬ ಅಂದರೆ ತುಂಬ ಉದುರೋ ಸ್ಟಾರ್ಟ್ ಆಯಿತು. ಹಾಗೆ ನನಗೆ ತುಂಬ ಹಿಂದೆ ಮೈಗ್ರೇನ್ ಬಂದಿತ್ತು. ಈ ಟ್ಯಾಬ್ಲೆಟ್ ತೊಗೊಂಡ್ಮೇಲೆ ಅದು ಕೂಡ ಹೈಕ್ ಆಯಿತು. ತುಂಬ ತಲೆನೋವ್ತಿತ್ತು. ಕೆಲಸಕ್ಕೆ ಆಫೀಸ್ಗೆಲ್ಲಿ ಏನಾದರೂ ಕೆಲಸ ಮಾಡ್ತಾಯಿದ್ರೆ ತುಂಬ ಹೊತ್ತು ನನ್ನ ಸಿಸ್ಟಮ್ ನೋಡೋಕೆ ಆಗ್ತಾ ಇರಲಿಲ್ಲ. ಕಣ್ಣುರಿ, ಕಣ್ಣೋವು ತುಂಬ ಬರ್ತಿತ್ತು. ಜೊತೆಗೆ ಹೆಡ್ಡೇಕ್ ಬಂದ್ಬಿಡೋದು. ನನಗೆ ಅಲ್ಲಿ ಕೂತ್ಕೊಳ್ಳೋಕ್ಕೆ ಆಗಲ್ಲ, ಆ ಥರ ನನಗೆ ಹೆಡ್ಡೇಕ್ ಬಂದ್ಬಿಡೋದು. ಸುಮಾರು ಸಲ ಆಗಿದೆ, ಹಾಫ್ ಡೇ ಲೀವ್ ಕೂಡ ಹಾಕಿ ಮನೆಗೆ ಬಂದಿರೋದು ಕೂಡ ಇದೆ. ಈ ಥರ ಪ್ರಾಬ್ಲಮ್ನೆಲ್ಲ ಫೇಸ್ ಮಾಡ್ತಾಯಿದ್ದೆ. ಆವಾಗ ನಾನು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಮತ್ತೆ ಕೇಳಿದೆ, ಈ ಟ್ಯಾಬ್ಲೆಟ್ ತೊಗೊಂಡ್ಮೇಲೆ ನಂಗೆ ಈ ಥರ ಆಗ್ತಾಯಿದೆ, ಏನು ಮಾಡೋದು ಅಂತ. ಆಗ ಅವ್ರು ಹೇಳಿದ್ರು, ಹೌದು ಇದು ಇದ್ದೇ ಇರುತ್ತೆ, ಬಟ್ ಏನೂ ಮಾಡೋದಕ್ಕಾಗಲ್ಲ, ಆದಷ್ಟು ನಿಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಳಿ, ಆ್ಯಕ್ಟಿವ್ ಆಗಿರಿ, ಹಾಗೆ ಡೈಲಿ ಎಕ್ಸಸೈಸ್, ಯೋಗ, ವಾಕಿಂಗ್ ಏನಾದರೂ ಒಂದು ಮಾಡಿ ಅಂತ ಹೇಳಿದ್ರು. ಬಟ್ ಈ ನಮಗೆ ಬ್ಯುಸಿ ಶೆಡ್ಯೂಲಲ್ಲಿ ನನಗೆ ಯೋಗ ಮಾಡೋಕ್ಕಿರ್ಬೋದು, ಮತ್ತು ಎಕ್ಸಸೈಸ್ ಅಂತ ಹೇಳಿ ಟೈಮ್ ಇರ್ತಾ ಇರಲಿಲ್ಲ ನನಗೆ. ತುಂಬ ಅಂದರೆ ತುಂಬ ಲೆಸ್ ಟೈಮ್ ಇತ್ತು. ಸೊ ನಾನೇನು ಮಾಡಿದೆ, ಡಿಸೈಡ್ ಮಾಡಿದೆ ವಾಕ್ ಮಾಡ್ಬೋದು. ಓಕೆ, ಒಂದು ಕೆಲಸ ಮಾಡೋಣ, ಈಗ ವಾಕಿಂಗ್ ಸ್ಟಾರ್ಟ್ ಮಾಡೋಣ. ನಾನು ಹೇಗೂ ಮನೆಯಿಂದ ಆಫೀಸ್ಗೆ it's near to 3.5 kilometers ಇತ್ತು. ಹಾಗಾಗಿ ದಿನ ನಾನು ಬರೋದು ಹೋಗೋದು ವಾಕಿಂಗ್ ಹೋಗ್ಬಿಡೋಣ, ಎಲ್ಲ ಈಸಿ ಆಗುತ್ತೆ ಅಂತ ಡಿಸೈಡ್ ಮಾಡಿ ವಾಕಿಂಗ್ನ ಪ್ರಿಫರ್ ಮಾಡಿಕೊಂಡೆ. ಆಮೇಲೆ ನನಗೆ ವಾಕಿಂಗ್ ಸ್ಟಾರ್ಟ್ ಮಾಡಿದ್ಮೇಲೆ ಈ ಟ್ಯಾಬ್ಲೆಟ್ ಹೇಳಿರ್ತಾರೆ ಇಷ್ಟು ತಿಂಗಳು ತೊಗೋಬೇಕು ಅಂತ ಹೇಳಿಬಿಟ್ಟು. ನಾವು ವಾಕಿಂಗ್ನ ಚೆನ್ನಾಗಿ ಮಾಡೋದ್ರಿಂದ, ಅದರಲ್ಲೂ PCOD ಇರೋರು ಹೆಚ್ಚಾಗಿ ವಾಕಿಂಗ್ ಮಾಡೋದ್ರಿಂದ ಈ ಟ್ಯಾಬ್ಲೆಟ್ ತೊಗೊಳ್ಳೋವಂಥ ಡ್ಯೂರೇಷನ್ನ ನಾವು ಕಡಿಮೆ ಮಾಡ್ಕೋಬೋದು. ಈಗ 6 ಮಂತ್ 8 ಮಂತ್ಸ್ ಅಂತ ಹೇಳಿರ್ತಾರೆ. ನಾವು ವಾಕ್ ಮಾಡಿ ನಮ್ಮ ಬಾಡಿನ ಕಂಡೀಷನಲ್ಲಿ ಇಟ್ಕೊಂಡು ಒಳ್ಳೆ ಹೆಲ್ತಿ ಒಂದು ಅಟ್ಮಾಸ್ಫಿಯರ್ನ ಕ್ರಿಯೇಟ್ ಮಾಡ್ಕೊಂಡ್ವಿ ಅಂದರೆ ಡೆಫಿನೆಟ್ಲಿ ನಮಗೆ ಈ ಟ್ಯಾಬ್ಲೆಟ್ ಅವಶ್ಯಕತೆ ಇರೋದಿಲ್ಲ. ಡಾಕ್ಟರೇ ಹೇಳಿಬಿಡ್ತಾರೆ, ಇವಾಗ ನೀವು ನಿಮ್ಮ ಹೆಲ್ತ್ ಕರೆಕ್ಟಾಗಿದೆ, ಸೊ ನೀವು ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು ಅಂತ ಹೇಳಿ ಡಾಕ್ಟರ್ ನಮಗೆ ಸಜೆಷನ್ ಕೊಡ್ತಾರೆ. ಸೊ ನಾನು ಅದೇ ಪ್ರಕಾರವಾಗಿ 3 4 ಕಿಲೋಮೀಟರ್ಸ್ ಅಂತಲೇ ಅಂದ್ಕೊಳ್ಳಿ, round figure 4 kilometres every day 8 ಕಿಲೋಮೀಟರ್ಸ್ನ reach ಮಾಡ್ತಾಯಿದ್ದೆ. ಬೆಳಗ್ಗೆ ಹೋಗೋದು, ಸಂಜೆ ಬರೋದು, ಇದೇ ರೀತಿ ಮಾಡ್ತಾಯಿದ್ದೆ. ತುಂಬ ಜನ ಅಂತಾಯಿದ್ರು, ದುಡ್ಡು ಉಳ್ಸೋದಕ್ಕೋಸ್ಕರ ವಾಕಿಂಗ್ ಹೋಗ್ತಾ ಇದ್ದಾರೆ, ಇಲ್ಲಿಂದ ಅಲ್ಲಿಗೆ ನಡ್ಕೊಂಡು ಹೋಗ್ತಾರೆ, ಅಷ್ಟು ದೂರ ನಡ್ಕೊಂಡು ಹೋಗ್ಬೇಕಾ ಅಂತೆಲ್ಲ ಅಂತಿದ್ರು. ಬಟ್ ಪಾಪ ಅವರಿಗೆ ಗೊತ್ತಿಲ್ಲ, ನಮ್ಮ ಪರಿಸ್ಥಿತಿ ಅವ್ರಿಗೆ ಗೊತ್ತಿಲ್ಲ. ಸೊ ನಾವು ಅವ್ರ ಹತ್ರ ಹೇಳ್ಕೊಂಡು ಇಲ್ಲ. ತುಂಬ ಹಂಗೆ ಅಂದ್ಕೊತಾ ಇದ್ರು. ಬಟ್ ಏನೂ ಮಾಡೋಕ್ಕಾಗಲ್ಲ, ಇರುತ್ತಲ್ವ ಪಾಪ ಅವರಿಗೂ ನಮ್ಮೇಲೆ ಕನ್ಸರ್ನ್ ಇರುತ್ತಲ್ವ, ಅಯ್ಯೋ ನಡ್ಕೊಂಡು ಹೋಗ್ತಾರೆ ಅಂತ. ಬಟ್ ದುಡ್ಡು ಕೊಡೋಕೆ ಯಾರೂ ಮುಂದೆ ಬರಲ್ಲ, ಪಾಪ ಅಯ್ಯೋ ಪಾಪ ಅಂತ ಅಂತಾರೆ, ಅಂಥವ್ರು ಇರ್ತಾರೆ. ಬಟ್ ನಾವು ಅದನ್ನೆಲ್ಲ ತಲೆಗೆ ಹಾಕ್ಕೋಬಾರ್ದು. ತುಂಬ ಜನ ಹೇಳ್ತಾರೆ, ಈಗ ನಾವು ಅವ್ರ ಹತ್ರ ಹೋಗಿ ನಮ್ಮ ಕಷ್ಟ ಹೇಳಿದ ತಕ್ಷಣ ನಮಗೆ ಸೊಲ್ಯೂಷನ್ ಸಿಕ್ಬಿಡುತ್ತಾ? ಇಲ್ಲ. ಇನ್ನು ನಮ್ಮ ಕಷ್ಟಗಳನ್ನ ಹೇಳ್ಕೊಂಡಾಗ ನಮ್ಮನ್ನು ನೋಡಿ ನಗೋರೇ ಜಾಸ್ತಿ, ಆಡ್ಕೊಳ್ಳೋರೇ ಜಾಸ್ತಿ ಇರ್ತಾರೆ. ಸೊ ಹಾಗಾಗಿ ನಿಮ್ಮ ಯಾವ ಪ್ರಾಬ್ಲಮ್ಮು ಬೇರೆಯವ್ರ ಹತ್ರ ಶೇರ್ ಮಾಡುವಾಗ ಸ್ವಲ್ಪ ಹುಷಾರಾಗಿ ಮಾಡಬೇಕಾಗುತ್ತೆ. ಹಾಗೆ ನಾನು ಯಾರ ಹತ್ರನೂ ಶೇರ್ ಮಾಡ್ತಾ ಇರಲಿಲ್ಲ. ಸೊ ನನ್ನ PCODಯಲ್ಲಿ walking is the major part of success ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನು ವಾಕಿಂಗ್, ಯಾರೇ PCOD problem, ಅದರಲ್ಲೂ ಮದುವೆ ಆಗಿ PCOD ಪ್ರಾಬ್ಲಮ್ನ ಫೇಸ್ ಮಾಡ್ತಿರೋರಿಗೆ ಬೆಸ್ಟ್ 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 ರಿಸಲ್ಟ್ ಕೊಡೋದು ಬಂದ್ಬಿಟ್ಟು ವಾಕಿಂಗ್. ಎವ್ರಿ ಡೇ ನೀವು ಮಿನಿಮಮ್ ಒಂದು 4 ಕಿಲೋಮೀಟರ್ಸ್ ಆದರೂ ವಾಕಿಂಗ್ ಮಾಡಲೇಬೇಕಾಗುತ್ತೆ. ಅದು ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು. ಆದಷ್ಟು ಬೆಳಗಿನ ಜಾವ 5 ಓ ಕ್ಲಾಕ್ ಇರ್ಬೋದು, 6 ಇರ್ಬೋದು, ಈ ಥರ ಟೈಮಿಂಗಲ್ಲಿ ಸ್ಟಾರ್ಟ್ ಮಾಡಿದ್ರೆ ಫ್ರೆಶ್ ಏರ್ ಇರುತ್ತೆ, ವೆಹಿಕಲ್ ಯಾವುದು ಓಡಾಡ್ತಾ ಇರಲ್ಲ, ಹೇರೆಲ್ಲ ಫ್ರೆಶ್ ಇರುತ್ತೆ, ಹೆಲ್ತ್ ಕೂಡ ಇಂಪ್ರೂವ್ ಆಗುತ್ತೆ. ಮತ್ತು ಈ ಅರಳಿ ಮರಗಳಿರುತ್ತಲ್ಲ, ಈ ಸೈಡಲ್ಲಿ ಹೆಚ್ಚು ನಾವು ವಾಕ್ ಮಾಡೋದ್ರಿಂದ ಆ ಅರಳಿ ಮರದ ಗಾಳಿ ಕೂಡ ನಮ್ಮ ಬಾಡಿಗೆ ತುಂಬ ಅಂದರೆ ತುಂಬ ಒಳ್ಳೆಯದಿರುತ್ತೆ ಅಂತ ಹೇಳ್ತಾ, ನೆಕ್ಸ್ಟ್ ವಿಡಿಯೋದಲ್ಲಿ ವಾಕಿಂಗ್ನ ನಾನು ಟೋಟಲ್ 8 ಮಂತ್ಸ್ ತನಕ ವಾಕಿಂಗ್ ಮಾಡಿದೆ. ಅದಾದಮೇಲೆ ಯಾವ ರೀತಿ ನನಗೆ ರಿಸಲ್ಟ್ ಸಿಕ್ತು ಅಂತೇಳಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ಓಕೆ, ಬಾಯ್. ಯಾರಾದರೂ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ನಮ್ಮ ಟಾಪಿಕ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. Thank you, bye.